ಹಾಯ್, ಹಲೋ, ನಮಸ್ತೆ, welcome to Sowmya Siri Kannada. ನಾನಿವತ್ತು ಯಾರ ಚರಿತ್ರೆ ಹೇಳ್ತಾ ಇದ್ದೀನಿ ಅಂತ ನೀವೇ ನೋಡ್ತಾ ಇದ್ದೀರಲ್ವಾ? ಸೊ ಹೌದು, ಪಂಡರಾಪುರದಲ್ಲಿ ನೆಲೆಸಿರುವಂಥ ನಮ್ಮ ಮುದ್ದಾದ ಪಾಂಡುರಂಗನ ಇಂಪಾರ್ಟೆಂಟ್ ಚರಿತ್ರೆ ಒಂದು ನಿಮ್ಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನಪ್ಪ ಅಂದರೆ, ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಪಾಂಡುರಂಗಂಗೆ ಇಟ್ಟಿರುವಂತಹ ಚಂದನದ ಮೇಲೆ ಒಂದು ಕಪ್ಪು ಬೊಟ್ಟು ಇದೆ. ಸೊ ಅದ್ರ ಚರಿತ್ರೆ ಏನಪ್ಪ ಅಂದರೆ, ಆ ಕಪ್ಪು ಬಟ್ಟು ಏನಕ್ಕೋಸ್ಕರ ಇಡ್ತಾರೆ ಮತ್ತು ಅದು ಯಾವುದರಿಂದ ತಯಾರಾಗಿದೆ ಅಂತ ಅಂದರೆ, ಅದನ್ನು ನಾವೇನಾದರೂ ತಿಳ್ಕೊಂಡ್ರೆ ಖಂಡಿತ ನಮಗೆ ದಿಗ್ಭ್ರಮೆ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಫ್ರೆಂಡ್ಸ್. ದಿಗ್ಭ್ರಮೆ ಅನ್ನೋದೊಂದೇ ಅಲ್ಲ, ನಮ್ಮ ಕಾಲು ಕೆಳಗಡೆ ನಿಂತಿರುವಂಥ ನೆಲನೇ ಕುಸ್ತೋಗುತ್ತೆ. ಪಾಂಡುರಂಗನ ಕರುಣೆ ಅಂತಿಂಥದ್ದಲ್ಲ. ಸೊ ಬನ್ನಿ, ಈ ಕಪ್ಪು ಬಟ್ಟು ಏನಕ್ಕೆ ಇಡ್ತಾರೆ, ಏನರಿಂದ ತಯಾರಿಸ್ತಾರೆ ಅಂತ ಈ ಕಥೆಯಲ್ಲಿ ತಿಳ್ಕೊಳ್ಳೋಣ. ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಭಕ್ತಾದಿಗಳನ್ನ ಗರ್ಭಗುಡಿಲಿ ಬಿಡೋದಿಲ್ಲ. ಯಾಕಂದರೆ ಅದಕ್ಕೆ ಅಂತ ನಿಯಮಗಳಿದೆ, ಪದ್ಧತಿಗಳಿವೆ. ಆದರೆ ಪಂಡರಪುರದಲ್ಲಿ ಇದು ತುಂಬಾ ವಿಭಿನ್ನ. ಯಾಕಂದರೆ ಭಕ್ತಾದಿಗಳು ತಾವೇ ಹೋಗಿ ಭಗವಂತನ ಶ್ರೀ ಪಾಂಡುರಂಗನ ಪಾದ ಮುಟ್ಟು ನಮಸ್ಕಾರ ಮಾಡ್ಕೋಬೋದು. ಅದು ಸಾಕ್ಷಾತ್ ಪಾಂಡುರಂಗನೇ ತನ್ನ ಭಕ್ತಾದಿಗಳಿಗೆ ಕೊಟ್ಟಿರುವಂಥ ವರ. ಪಾಂಡುರಂಗನ ದರ್ಶನ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರಪಂಚದ ಮೂಲೆ ಮೂಲೆಗಳಿಂದ ಸಾಗರಾದಿ ಜನಗಳು ಹರಿದು ಬರ್ತಾರೆ. ಪಂಡಾಪುರದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಭಗವಂತ ಹೇಳ್ತಾರೆ, ನಾನಿಲ್ಲಿ ನಿಂತಿರೋದು ಭಕ್ತರಿಗೆ ದರ್ಶನ ಕೊಡೋಕ್ಕೋಸ್ಕರ ಅಲ್ಲ, ನಾನೇ ನನ್ನ ಭಕ್ತರನ್ನ ದರ್ಶನ ಮಾಡ್ಕೋಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಕಲಿಯುಗದಲ್ಲಿ ನಿಂತಿದ್ದೀನಿ ಅಂತ ಹೇಳ್ತಾರೆ. ಆದರೆ ಸ್ವಾಮಿನ ನೋಡೋಕ್ಕೋಸ್ಕರ ಲಕ್ಷ ಕೋಟಿ ಜನ ಕ್ಯೂವಲ್ಲಿ ಬರ್ತಾರೆ. ಕ್ಯೂವಲ್ಲಿ ಅಲ್ಲಿ ಇಲ್ಲಿ ನಿಂತು ಒದ್ದಾಡಿಕೊಂಡು ಸ್ವಾಮಿನ ದರ್ಶನ ಮಾಡ್ಕೋಬೇಕಾಗತ್ತೆ. ಅದರಲ್ಲೂ ಸ್ವಾಮಿಯ ವಿಶೇಷ ದಿನಗಳು ಬಂತು ಅಂದರೆ ಆ ಸ್ವಾಮಿನ ದರ್ಶನ ಮಾಡೋದಕ್ಕೆ ಎಷ್ಟೋ ಜನಗಳು ಎಷ್ಟೋ ತಿಂಗಳಿಂದ ಕಾಯ್ತಾ ಇರ್ತಾರೆ. ಆ ದಿನಗಳಲ್ಲಿ ಸ್ವಾಮಿ ದರ್ಶನಕ್ಕೋಸ್ಕರ ಜನಗಳು ಕ್ಯೂವಲ್ಲಿ ದಿನಗಳೇ ಕಾದಿರುವಂತಹ ಸಮಯಗಳಿವೆ. ಸ್ವಾಮಿಗೆ ನನ್ನ ಅಪ್ರತಿಮ ಭಕ್ತಾದಿಗಳು ಈ ಥರ ಕ್ಯೂವಲ್ಲಿ ಕಾದು ಕಾದು ನನ್ನ ನೋಡೋಕೆ ಬರೋದು ತುಂಬ ಹಿಂಸೆ ಅನಿಸ್ಬಿಡುತ್ತೆ. ಪ್ರಾಯಶ್ಚಿತ್ತಕ್ಕೋಸ್ಕರ ಭಗವಂತ ಏನು ಮಾಡ್ತಾನೆ ಗೊತ್ತಾ? ದೇವಸ್ಥಾನದೊಳಗಡೆ ತನಗೋಸ್ಕರ ದರ್ಶನಕ್ಕೋಸ್ಕರ ಒಳಗಡೆ ಬಂದಿರುವಂಥ ಭಕ್ತಾದಿಗಳಿಗೆ ಯಾರ್ಯಾರು ಎಲ್ಲೆಲ್ಲಿ ನಿಂತಿದ್ದಾರೋ ಅವ್ರ ಪಾದದ ಧೂಳನ್ನೇ ನನ್ನ ಹಣೆ ಮೇಲೆ ಇಡಿ ಅಂತ ಆದೇಶ ಮಾಡ್ತಾರೆ. ಹೌದು, ನೀವು ಇವಾಗ ಕೇಳಿದ್ದು ಅಕ್ಷರಶಃ ಪ್ರತಿಯೊಂದು ಸತ್ಯ. ಪಂಡರಪುರದಲ್ಲಿ ದರ್ಶನ ಸಮಯ ಮುಗಿದ ಮೇಲೆ ದೇವಸ್ಥಾನದ ಬಾಗಿಲಾಕಿದ್ಮೇಲೆ ದೇವಸ್ಥಾನದೊಳಗೆ ಕಸ ಗುಡಿಸ್ತಾರೆ. ಕಸ ಗುಡಿಸಿ ಬಂದಂತಹ ಭಕ್ತಾದಿಗಳ ಪಾದದ ಧೂಳನ್ನು ಒಂದು ಕಡೆ ಜಲ್ಡಿ ಹಿಡಿದು ತೆಗೆದಿಡ್ತಾರೆ. ಆಮೇಲೆ ಆ ಭಕ್ತಾದಿಗಳ ಆ ಪಾದದ ಧೂಳನ್ನು ತಗೊಂಡು ಪರಮ ಪವಿತ್ರವಾದ ಚಂದ್ರಭಾಗ ನದಿಯ ನೀರಿನ ಜೊತೆ ಬೆರೆಸಿ ಒಂದು ಪೇಸ್ಟ್ ಥರ ರೆಡಿ ಮಾಡಿ ಮಾರನೇ ದಿನ ಸ್ವಾಮಿಯ ಅಲಂಕಾರ ಎಲ್ಲ ಆಗಾದ್ಮೇಲೆ ಚಂದನದ ನಾಮ ಇಡಲಾಗುತ್ತೆ. ಭಗವಂತನ ಅಪ್ರತಿಮ ಕೋಟ್ಯಾಂತರ ಭಕ್ತರ ಪಾದದ ಧೂಳು, ಆ ಧೂಳನ್ನು ಸ್ವಾಮಿ ಹಣೆ ಮೇಲೆ ಚಿಕ್ಕದಾಗಿ ಬೊಟ್ಟು ರೂಪದಲ್ಲಿ ಇಡಲಾಗತ್ತೆ. ಭಗವಂತನ ಈ ಕರುಣೆ ಪ್ರೀತಿ ತುಂಬಿದ ಕತೆ ಕೇಳಿದರೆ ಯಾರಿಗೇ ಆದರೂ ಕಣ್ಣಲ್ಲಿ ನೀರು ಬಂದು ಭಕ್ತಿ ತುಂಬುತ್ತೆ.